ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಗುರುಪುಷ್ಯ ಮಹಾಯೋಗದ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅಂದರೆ ಗುರುಪುಷ್ಯ ಮಹಾಯೋಗ ಇರೋದು ಬರೋ ಗುರುವಾರ, ಅಂದರೆ 21/11/2024 ಬೆಳಿಗ್ಗೆ ಸೂರ್ಯೋದಯದಿಂದ ಮಧ್ಯಾಹ್ನ 3:30ವರೆಗೂ ಇರುವಂಥದ್ದಾಗಿರುತ್ತೆ. ಯಾಕೆ ಇದನ್ನ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಗುರುಪುಷ್ಯ ಮಹಾಯೋಗದ ಒಂದು ವಿಶೇಷತೆ ಏನು ಅಂತ ಅಂದರೆ, ಯಾರೆಲ್ಲ ತುಂಬ ಜನ ಹೇಳೋದು ಕೇಳಿರ್ತೀರಾ, ನಮಗೆ ಗುರುಬಲ ಅನ್ನೋದೇ ಇಲ್ಲ, ಯಾವ ಕೆಲಸಗಳು ಕೂಡ ಆಗ್ತಿಲ್ಲ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಇಲ್ಲ, ಜೊತೆಗಿದ್ದವರೆಲ್ಲ ಬಿಟ್ಟೋಗ್ತಾ ಇದ್ದಾರೆ, ಏನೇ ನಾವು ಮಾಡೋಕ್ಕೋದ್ರೂ ಕೂಡ ಅಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದೆ, ಯಾವ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಗುರುಬಲ ಇದ್ರೆ ತಾನೇ ಇದೆಲ್ಲ ಆಗುತ್ತೆ, ನಮಗೆ ಗುರುಬಲ ಅನ್ನೋದೇ ಸಿಗ್ತಾ ಇಲ್ಲ, ಯಾವ ದೇವರ ಅನುಗ್ರಹ ಕೂಡ ನಮ್ಗೆ ಆಗ್ತಾ ಇಲ್ಲ ಅಂತ ನೋವಲ್ಲಿರ್ತೀರಲ್ಲ ಅಂಥವ್ರಾಗಿರ್ಬಹುದು. ಇನ್ನು ಕೆಲವರು ನಮಗೆ ಮಕ್ಕಳಾಗ್ತಾ ಇಲ್ಲ, ನಮ್ಮ ಅತ್ತೆ ಕಾಟ ಇದೆ, ಮೊನ್ನೆ ಕಮೆಂಟ್ ಮಾಡಿದ್ರು ಒಬ್ಬರು ತಂಗಿಯಮ್ಮ, ಖಂಡಿತಮ್ಮ ನಮಗೆ ಅತ್ತೆ ಅಂದರೆ ಮಕ್ಕಳಾಗ್ತಾ ಇಲ್ಲ ಅಂತ ಅವರು ನನ್ನ ಮಗನಿಗೆ ಬೇರೆನೇ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಂತೆ. ಖಂಡಿತ ಅವ್ರ ಅತ್ತೆಯವ್ರಿಗೂ ಕೂಡ ಹೇಳ್ತೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಆ ಥರ ಮಾಡಬೇಡಿ. ಯಾಕಂದರೆ ಬೇರೆ ಮಾಡೋ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಒಂದಾಗಿದ್ದಾರೆ ಅಂದರೆ ಅವ್ರಿಗೂ ಮಕ್ಕಳಾಗೇ ಆಗುತ್ತೆ, ಅದು ದೇವ್ರ ಇಚ್ಛೆ ಆಗಿರುತ್ತಲ್ವ. ಅವರು ಗುರುರಾಯರನ್ನು ಪೂಜಿಸೋಕ್ಕೆ ಒಂದು ಅವಕಾಶವನ್ನು ಕೊಡಿ, ಅವ್ರಿಗೂ ಕೂಡ ಮಕ್ಕಳಾಗುತ್ತೆ, ಗಂಡ ಹೆಂಡತಿ ಒಂದಾಗಿರಲಿ, ಅವರು ಇಬ್ಬರಲ್ಲೂ ಕೂಡ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆಯ ಮನಸ್ಸಿದೆ, ದಯವಿಟ್ಟು ಅವ್ರನ್ನ ಬೇರೆ ಮಾಡಬೇಡಿ ನನ್ನ ತಂಗಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಕೆಲವರು ನಮ್ಮ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಸಾಲದ ಬಾಧೆ ಇದೆ, ಇನ್ನು ಗಂಡ್ಮಕ್ಳಾಗ್ತಾ ಇಲ್ಲ ಅಂತ ಕೆಲವರು ಕಿರಿಕಿರಿ ಕೊಡ್ತಾ ಇದ್ದಾರೆ, ಮಕ್ಕಳಾಗ್ತಾ ಇಲ್ಲ ಅಂತ ಕಿರಿಕಿರಿ ಕೊಡ್ತಾ ಇದ್ದಾರೆ, ಅಥವಾ ಸಾಲದ ಬಾಧೆಯಿಂದ ಒದ್ದಾಡ್ತಾ ಇದ್ದೀವಿ, ಯಾವುದೋ ಮನೆ ಕಟ್ಟಬೇಕಂದ್ರೂ ಕೂಡ ಅರ್ಧಕ್ಕೆ ನಿಂತೋಗ್ತಾ ಇದೆ, ಮೊದಲೆಲ್ಲ ತುಂಬ ಚೆನ್ನಾಗಿದ್ವಿ, ಇವಾಗ ನಮ್ಮ ಪರಿಸ್ಥಿತಿ ಬರ್ತಾ ಬರ್ತಾ ಹೆಂಗಾಗಿದೆ ಅಂದರೆ ಕಣ್ಣೀರಲ್ಲೇ ಕೈ ತೊಳೆಯಂಗಾಗಿದೆ, ಯಾವ ದೇವರ ಅನುಗ್ರಹ ಕೂಡ ನಮಗೆ ಆಗ್ತಾ ಇಲ್ಲ ಅಂತ ತುಂಬ ಜನಗಳು ಒಂದು ರೀತಿಯ ಕಣ್ಣೀರು ಹಾಕ್ತಾ ಇದ್ರಿ, ಎಕ್ಸಾಮ್ ಬರಿತಾ ಇದ್ರಿ. ನಿಮ್ಗೆಲ್ಲರಿಗೂ ಕೂಡ ಗುರುಗಳ ಅನುಗ್ರಹ ಬೇಕೇ ಬೇಕಾಗತ್ತೆ. ಹಾಗಾದರೆ ಈ ದಿನ ನೀವೇನು ಮಾಡಬೇಕು? ಈ ದಿನ ಏನು ಮಾಡೋದ್ರಿಂದ ರಾಯರ ಅನುಗ್ರಹ ಆಗಿರ್ಬೋದು, ರಾಯರೇ ಅಂತ ನಾನು ಹೇಳಲ್ಲ, ನೀವು ಯಾವ ದೇವರನ್ನ ಗುರುಗಳು ಅಂತ, ಸಾಯಿಬಾಬಾ ದೇವರಾಗಿರ್ಬೋದು, ರಾಯರಾಗಿರ್ಬೋದು, ಯಾರನ್ನ ನೀವು ಮನಸಾರೆ ಒಪ್ಕೊಂಡು ಅವ್ರ ಪಾದವನ್ನು ಹಿಡ್ಕೊಂಡಿರ್ತೀರ, ಪೂಜಿಸ್ತಾ ಇರ್ತೀರಲ್ಲ, ಆ ಗುರುಗಳನ್ನು ಈ ಗುರುಪುಷ್ಯ ಮಹಾಯೋಗದ ದಿನ ಪೂಜಿಸೋದ್ರಿಂದ ಅವರ ಅನುಗ್ರಹ ಸಂಪೂರ್ಣವಾಗಿ ನಿಮ್ಗೆ ಸಿಗುತ್ತೆ. ನಿಮ್ಮ ಬದುಕಲ್ಲಿ ಬದಲಾವಣೆಗಳು ಆ ನೆಕ್ಸ್ಟ್ ಡೇ ಇರುತ್ತಲ್ವ, ಅದರಿಂದನೇ ಬದಲಾವಣೆಗಳನ್ನ ಕಾಣ್ತೀರಾ. ಆ ದಿನ ಪೂರ್ತಿಯಾಗಿ ಸಂಪೂರ್ಣವಾಗಿ ಮನಸ್ಸಿಗೆ ನೆಮ್ಮದಿ ಕೂಡ ನೋಡ್ತೀರಾ. ಇನ್ನು ಸ್ಪೆಷಲಿ ಒಬ್ಬರು ಅಮ್ಮ ನನಗೆ ನಿನ್ನೆ ಕಮೆಂಟ್ ಮಾಡಿದ್ರು, ನೋಡಿರ್ತೀರಾ ನೀವು, ನಾವು ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಬೆಳಗಬೇಕಂತ ಇದ್ದೀವಿ, ತುಂಬಾ ನೋವಲ್ಲಿದ್ದೀವಿ ಅಂತ ಹೇಳ್ತಾ ಇದ್ರಿ. ಅಮ್ಮ, ಈ ಗುರುವಾರ ಮಾಡಿ, ಅಂದರೆ 21/11/2024 ಇದೆ ಅಲ್ವಾ, ಅವತ್ತಿನ ದಿನ ಮಾಡಿ. ಅದು ಗುರುಪುಷ್ಯ ಮಹಾಯೋಗ ಇರೋದ್ರಿಂದ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವು ಕೂಡ ದೂರ ಆಗುತ್ತೆ. ನಮ್ಮ ತಾಯಿ ಅಲ್ವಾ ನೀವು, ನಿಮ್ಮ ಮನಸ್ಸಲ್ಲಿರೋ ನೋವು ಕೂಡ ದೂರ ಆಗುತ್ತೆ, ಕಷ್ಟಗಳು ಕೂಡ ದೂರ ಆಗುತ್ತೆ. ಯಾರಿಲ್ಲ ಅಂತ ಅನ್ಬೇಡ್ದು ಯಾವತ್ತೂ ಕೂಡ. ನಿಮ್ಮ ನೋವು ಇದೆಯಲ್ಲ, ಅದು ರಾಯರ ಪಾದಕ್ಕೆ ಆಲ್ರೆಡಿ ಮುಟ್ಟಿದೆ, ಸ್ವಚ್ಛ ಮನಸ್ಸಿದೆ ಅಲ್ವಾ, ನಿಮ್ಮ ಸಾಲುಗಳಲ್ಲೇ ಗೊತ್ತಾಗುತ್ತೆ. ನಿಮಗೂ ಕೂಡ ಒಳ್ಳೆ ದಿನಗಳು ಬರುತ್ತೆ, ಯಾರೂ ಕೂಡ ಧೈರ್ಯವನ್ನು ಕಳ್ಕೊಬೇಡಿ. ಇನ್ನು ನೇರವಾಗಿ ನಿಮಗೆ ಪೂಜೆ ವಿಧಾನವನ್ನು ಹೇಳ್ಕೊಡ್ತೀನಿ, ತುಂಬ ಸರಳವಾಗಿ ಹೇಳ್ಕೊಡ್ತೀನಿ ನಾನು, ತುಂಬಾ ಖರ್ಚು ವೆಚ್ಚ ಮಾಡೋಂಥದ್ದಲ್ಲ, ತುಂಬಾ ಸರಳವಾಗಿ ಹೇಳ್ಕೊಡ್ತೀನಿ, ಅದನ್ನು ಮಾಡಿ. ಗುರುವಾರ ದಿನ ಏನು ಮಾಡಿ, ನೀವು ಬೆಳಗ್ಗೆ ಮನೆ ದೇವರಿಗೆ ನೀವು ಹೆಂಗೆ ಪೂಜೆ ಮಾಡ್ತೀರೋ ಮನೆ ದೇವರಿಗೆ ಪೂಜೆ ಸೇವೆನ ಸಲ್ಲಿಸ್ಬಿಡಿ. ರಾಯರಿಗೆ ಸಲ್ಲಿಸೋರು ಏನು ಮಾಡಿ, ರಾಯರಿಗೆ ಒಂದು ತುಳಸಿ ದಳವನ್ನು, ಅಂದರೆ ತುಳಸಿ ದಳವನ್ನು ರಾಯರಿಗೆ ನೇರವಾಗಿ ಇಡೋ ಬದಲು ಸ್ವಲ್ಪ ಗಂಗೆಯಿಂದ ಶುಚಿಗೊಳಿಸಿ, ಅಂದರೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಏನು ಮಾಡಿ ಆಮೇಲೆ ಇಡಿ, ಆಯಿತಾ? ರಾಯರಿಗೆ ಕೊಡಿ, ಆಯಿತಾ? ಆಮೇಲೆ ಅರಿಶಿಣ ಬಟ್ಟೆ ಹಾಕೋದ್ರಿಂದ ತುಂಬ ಒಳ್ಳೇದು ಅವತ್ತು. ಅಂದರೆ ಇದು ಅರಿಶಿಣ ಕಲರ್ ಇದೆ ಅಲ್ವಾ, ಅದು ಗುರುವಿನ ಕಲರ್ ಅಂತ ಹೇಳೋಕ್ಕಾಗತ್ತೆ. ಗುರುವಿನ ಬಣ್ಣ. ಕೆಂಪು ಇದೆ ಅಲ್ವಾ, ಅದು ಸೂರ್ಯನ ಬಣ್ಣ ಅಂತ ಹೇಳೋಕ್ಕಾಗತ್ತೆ. ನಿಮಗೆ ಗುರುಬಲ ಬೇಕಾಗಿದೆ ಅವತ್ತು ಅರಿಶಿಣ ಬಣ್ಣದ ಒಂದು ಶರ್ಟ್ ಆಗಲಿ ಅಥವಾ ಕೈವಸ್ತ್ರ ಆಗಲಿ, ಮತ್ತು ಅಕ್ಕ ತಂಗೀರು ಮಾಡ್ತಾ ಇರ್ತೀರಲ್ವ ಸಾರಿ ಆಗಲಿ ಅಥವಾ ನೀವೊಂದು ಕೈವಸ್ತ್ರ ಆಗಲಿ ಬಳಸೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಶಿಕ್ಷಣದಲ್ಲಿ ಹಿಂಜರಿತಾ ಇದ್ದಾರೆ, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ತಾ ಇಲ್ಲ ಅಂತೀರಲ್ವ, ಅವರೆಲ್ಲರೂ ಕೂಡ ಏನು ಮಾಡ್ಬೋದು ಅಂದರೆ ಅವತ್ತೊಂದು ಪೆನ್ ಆಗಿರ್ಬೋದು ಅಥವಾ ಒಂದು ನೋಟ್ಬುಕ್ ಆಗಿರ್ಬೋದು, ಒಂದು ಹಳದಿ ಬಣ್ಣದ ಒಂದು ಪುಸ್ತಕವನ್ನು ಅವರಿಗೆ ಕೊಡಿಸುವಂಥ ಪ್ರಯತ್ನವನ್ನು ಮಾಡಿ. ರಾಯರಿಗೆ ಪೂಜೆ ಸೇವೆ ಸಲ್ಲಿಸಬೇಕಾದ್ರೆ ನೀವೇನು ಮಾಡಿ, ರಾಯರ ಫೋಟೋವನ್ನು ಇಟ್ಟು ಎರಡು ದೀಪ, ತುಪ್ಪದ ದೀಪವನ್ನೇ ಅಂತ ಏನು ಹೇಳ್ತಾ ಇಲ್ಲ ನಾನು, ನಿಮ್ಗೆ ಹೆಂಗಾಗುತ್ತೋ ಹಂಗೆ ಸರಳವಾಗಿ ಸಾಧ್ಯವಾದರೆ ಮಾತ್ರ ತುಪ್ಪದ ದೀಪವನ್ನು ಹಚ್ಚಿ, ಆಗಿಲ್ವಾ ಪರವಾಗಿಲ್ಲ, ನೀವೇನು ಮಾಡಿ ಎರಡು ದೀಪಗಳನ್ನು, ಆಯಿತಾ, ಶುದ್ಧ ಮನಸ್ಸಿಂದ ಮಾಡ್ತಾ ಇದ್ದೀರಲ್ಲ ರಾಯರಿಗೆ ಸಲ್ಲತ್ತೆ, ಆಯಿತಾ. ರಾಯರಿಗೆ ಏನು ಮಾಡಿ ದೀಪವನ್ನು ಹಚ್ಚಿ ತುಳಸಿ ದಳವನ್ನು ಇಡಿ, ಎರಡು ಊದಿನ ಕಡ್ಡಿ ಹಚ್ಚಿ ಇಟ್ಬಿಟ್ಟು ಬಾಳೆಹಣ್ಣು ಇಡಿ. ಮುಖ್ಯವಾಗಿ ಹಳದಿ ಕಲರ್ ಇರುತ್ತಲ್ವ, ಅಂದರೆ ಹಳದಿ ಬಣ್ಣಕ್ಕೆ ಬಂದಿರಬೇಕು, ಹಣ್ಣಾಗಿರುತ್ತಲ್ವ, ಆ ಬಾಳೆಹಣ್ಣನ್ನು ಇಡಿ. ಐದಾಗಲಿ ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿ ಏನು ಕೇಳ್ಕೋಬೇಕು ರಾಯರ ಹತ್ರ, ನಿಮ್ಮ ಮನಸ್ಸಲ್ಲಿ ಏನಿದೆ ನೋಡಿ ಎಲ್ಲವನ್ನು ಕೂಡ ಶಾಂತವಾಗಿ ಅವತ್ತಿನ ದಿನ ಮೊಬೈಲೆಲ್ಲ ಸೈಲೆಂಟ್ ಆಗಿಬಿಡಿ, ಮೊಬೈಲ್ ಯಾವುದೇ ರೀತಿ ಸೌಂಡ್ಗಳು ಬಂದಿರಬಾರ್ದು. ನಿಶಬ್ದವಾಗಿ ಕುಟುಂಬ ಸಮೇತ ಕುಂತಾದರೂ ಕೂಡ ರಾಯರ ಹತ್ರ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿ ಪ್ರಾರ್ಥನೆ ಮಾಡ್ಕೋಬೇಕು? ಮೊದಲನೇದಾಗಿ ರಾಯರ ಹತ್ರ ನೀವು ಏನೇ ಕೇಳೋದಾದರೂ ಕೂಡ ಅವತ್ತಿನ ದಿನ ಮಾತ್ರ ಓಂ ನಮೋ ಶ್ರೀ ನಾರಾಯಣಾಯ ನಮಃ ಅಂತ ಹೇಳಿ ಎರಡು ಸಲ ರಾಯರ ಮೂಲ ಮಂತ್ರವನ್ನು ಹೇಳಿ, ಆಯ್ತಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ರಾಯರ ಮೂಲ ಮಂತ್ರವನ್ನು ಎರಡು ಸಲ ಹೇಳಿ, ಅಪ್ಪ ತಂದೆ, ನನ್ನ ಜೀವನದಲ್ಲಿ ಈ ಥರ ಕಷ್ಟಗಳಿದೆ, ನಿನ್ನ ಪಾದವೇ ಗತಿ ಅಂತ ಬಂದಿದ್ದೀನಿ, ಸಾಕು, ಇಷ್ಟು ದಿನ ಪರೀಕ್ಷೆ ಮಾಡ್ದಲ್ಲ, ಇದೆಲ್ಲವೂ ಸಾಕು, ಇನ್ನು ನನ್ನ ಜೀವನದಲ್ಲೂ ಕೂಡ ಬೆಳಕನ್ನು ಕೊಟ್ಟು ಕಾಪಾಡು ತಂದೆ, ನಿನ್ ಬಿಟ್ಟರೆ ಯಾರಿದ್ದಾರೆ ನನಗೆ ಅಲ್ವಾ? ಕಲಿಯುಗದ ಕಾಮಧೇನು ನೀನು, ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ ರಾಯರ ನಮಗೆ, ನಿಮ್ಮ ಪಾದವೇ ಗತಿ ಅಂತ ಬಂದಿದ್ದೀವಿ ನಾವು, ನೀವು ದಯವಿಟ್ಟು ಕೈ ಬಿಡಬೇಡಿ ಅಂತ ಅವತ್ತು ರಾಯರನ್ನ ಪಾದವನ್ನು ಹಿಡ್ಕೊಂಡು ಕೇಳ್ತಾ ಇದ್ದೀನಂತ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಹೇಳ್ಕೊಂಬಿಡಿ ರಾಯರ ಹತ್ರ ಹೇಳ್ಕೊಂಬಿಡಿ. ಅವತ್ತು ಹೆಂಗಿರ್ಬೇಕಂದ್ರೆ ಹೇಳ್ಕೊಂಡ ನಂತರ ನಿಮ್ಮ ಮನಸ್ಸು ಎಷ್ಟು ಹಗುರ ಅನಿಸ್ಬೇಕಂದ್ರೆ ಎಲ್ಲವನ್ನು ಕೂಡ ರಾಯರಿಗೆ ಒಪ್ಪಿಸ್ಬಿಡಿ. ಅವತ್ತು ಆ ದಿನ ರಾಯರು ಯಾವ ಥರ ನಿಮ್ಮನ್ನ ನೋಡ್ತಾರೆ ಅಂದರೆ ಅವರ ರಾಯರ ಫೋಟೋವನ್ನು ನೀವು ನೋಡ್ತಾ ಇರ್ತೀರಲ್ವ, ಅವ್ರ ಮುಖದಲ್ಲೇ ಕಾಣಿಸುತ್ತೆ ನಿಮಗೆ ನಿಮ್ಮ ಗೆಲುವು, ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ಯಾರೆಲ್ಲ ನಾವು ಮನಸ್ಸಲ್ಲೇ ರಾಯರನ್ನ ಪೂಜಿಸ್ತಾ ಇದ್ದೀವಿ, ಅನುಷ್ಠಾನಗಳನ್ನು ಮಾಡೋಕ್ಕಾಗ್ತಿಲ್ಲ, ವ್ರತಗಳನ್ನು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ರಲ್ವ, ಅವತ್ತು ಒಂದು ದಿನ ಇದನ್ನು ಮಾಡಿ. ನಿಮಗೆ ನಾನು 21 ದಿನಗಳು ಮಾಡುವಂಥ ಪೂಜೆ ಸೇವೆನ ಹೇಳ್ತಾ ಇಲ್ಲ, ಮತ್ತು ಬೇರೆ ಯಾವುದೂ ಕೂಡ ಹೇಳ್ತಾ ಇಲ್ಲ ನಾನು. ಇದನ್ನಾದರೂ ಕೂಡ ದಯವಿಟ್ಟು ಮಾಡಿ. ಯಾಕಂದರೆ ಮನಸ್ಸಲ್ಲೇ ಪೂಜಿಸ್ತಾ ಇದ್ದೀರಿ, ಓಕೆ ಸರಿ ಒಪ್ಕೋತೀನಿ. ಆದರೆ ಈ ಒಂದು ದಿನ ರಾಯರ ಸೇವೆನ ಮಾಡಿ, ಆ ಬಾಳೆಹಣ್ಣು ಇರುತ್ತಲ್ವ, ರಾಯರ ಮುಂದೆ ಇಟ್ಟು ಪೂಜೆ ಮಾಡಿರ್ತಾರಲ್ಲ ಬಾಳೆಹಣ್ಣನ್ನು, ಅದನ್ನು ಅದರಲ್ಲಿ 2 ಬಾಳೆಹಣ್ಣನ್ನು ಹಸುವಿಗೆ ಕೊಡಿ. ಮುಕ್ಕೋಟಿ ದೇವಾನುದೇವತೆಗಳನ್ನು ಕೂಡ ನಾವು ಗೋಮಾತೆಯಲ್ಲಿ ಕಾಣ್ತೀವಿ. ಆ ದಿನ ಇದನ್ನು ಮಾಡಿ, ಸಾಧ್ಯವಾದರೆ ಒಂದು ಸಲ ರಾಯರ ಮಠ ಏನಾದರೂ ಹತ್ರ ಇದೆ ಅಂತ ಅಂದರೆ ಹೋಗಿ ಬನ್ನಿ. ಇದಕ್ಕೆ ನೀವು ಉಪವಾಸ ಇದ್ದು ಮಾಡಬೇಕಂತನೂ ಇಲ್ಲ, ಏನಿಲ್ಲ, ಸ್ವಚ್ಛ ಮನಸ್ಸಿಂದ ಮಾಡಿ ಆಯಿತಾ. ಉಪವಾಸನೇ ಇರಬೇಕಂತ ಏನೂ ಇಲ್ಲ. ಸ್ವಚ್ಛ ಮನಸ್ಸಿಂದ ಅವತ್ತೊಂದು ದಿನ ಈ ಒಂದು ಸರಳ ಪೂಜೆ ಸೇವೆನ ಮಾಡಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಎಲ್ಲ ನೋವುಗಳನ್ನು ಕೂಡ ರಾಯರ ಹತ್ರ ಹೇಳ್ಕೊಳ್ಳಿ. ಅವತ್ತು ಹಳದಿ ಬಣ್ಣವನ್ನು ಧರಿಸೋದ್ರಿಂದ ತುಂಬ ಒಳ್ಳೆಯದು. ನಂಬಿಕೆನ ಇಟ್ಟು ರಾಯರಿದ್ದಾರೆ, ಗುರುವಿನ ಅನುಗ್ರಹ, ಗುರುಗಳ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಕೂಡ ಇದನ್ನು ಮಾಡಿ. ಆದರೆ ಬೆಳಗ್ಗೆ ಸೂರ್ಯೋದಯದಿಂದ ಮಧ್ಯಾಹ್ನ 3:30 ಒಳಗೆ ಇದನ್ನು ಮುಗಿಸಿರ್ಬೇಕು, ನೀವು ಪೂಜೆ ಸೇವೆನ ಆಗಿರಬೇಕು. ಸಂಜೆ ಸಾಧ್ಯವಾದರೆ ರಾಯರ ಮಠಕ್ಕೆ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಅಥವಾ ದೂರ ಇದೆ ಅನ್ನೋರು ಮನೇಲೇ ರಾಯರಿಗೆ ಕೈ ಮುಗಿದು ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗುತ್ತೆ. ಯಾರು ಕೂಡ ಭಯ ಪಡಬೇಕಾಗಿಲ್ಲ. ಗುರುಗಳ ಆಶೀರ್ವಾದ, ಗುರುಗಳ ಅನುಗ್ರಹ ನಿಮಗೂ ಆಗುತ್ತೆ. ರಾಯರಿದ್ದಾರೆ ನಮ್ಮೊಂದಿಗೆ, ಎಲ್ಲೂ ಹೋಗಿಲ್ಲ. ಇವತ್ತಿನ ಮಾತುಗಳನ್ನು ಕೂಡ ರಾಯರು ಕೇಳ್ತಾ ಇರ್ತಾರೆ. ಅದು ಆ ರಾಯರಿಗೆ ಇರುವಂಥ ಒಂದು ಅದ್ಭುತವಾದ ಗುಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಪುಣ್ಯಾತ್ಮ ಅಂತ ಹೇಳೋಕೆ ಇಷ್ಟಪಡ್ತೀನಿ, ನನ್ನಪ್ಪ ಅಂತಲೇ ಪ್ರೀತಿಸ್ತೀನಿ. ಯಾಕಂದರೆ ನಮ್ಮ ಬದುಕಲ್ಲಿ ಅವರು ನಮಗೆ ಅಷ್ಟೊಂದು ನೆರಳು ನೀಡಿರಬೇಕಾದ್ರೆ ಪ್ರತಿ ಕ್ಷಣ ನಾವು ರಾಯರ ನಾಮವನ್ನು ಜಪಿಸೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಯಾರಿಗೆಲ್ಲ ಮೂಲ ಮಂತ್ರ ನಮಗೆ ಹೇಳೋಕ್ಕಾಗ್ತಾ ಇಲ್ಲ ಅಂತಿರೋ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಬನ್ನಿ. ಖಂಡಿತ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಬನ್ನಿ. ಹೇಳ್ತಾ ನಿಮ್ಮ ಕಷ್ಟಗಳನ್ನೆಲ್ಲವೂ ಕೂಡ ರಾಯರ ಹತ್ರ ಹೇಳ್ಕೊಳ್ಳಿ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ.